ಎಲ್ಲರಿಗೂ ಸ್ವಾಗತ ಕನ್ನಡ ಯೂಟ್ಯೂಬ್ ಚಾನಲ್. ಜನನ ಹದಿನೈದು ಆಗಸ್ಟ್ ಹದಿನೇಳುನೂರ ತೊಂಬತ್ತೆಂಟು. ಜನ್ಮಸ್ಥಳ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ್ ತಾಲೂಕಿನ ಸಂಗೊಳ್ಳಿ ರಾಯಣ್ಣ. ತಂದೆ ಭರಪ್ಪ, ತಾಯಿ ಕೆಂಚಮ್ಮ. ಮಗನಾಗಿ ಕರುನಾಡಿನ ಬೆಂಕಿಯ ಚೆಂಡಾಗಿ ಬ್ರಿಟಿಷರಿಗೆ ಚಳಿ ಬಿಡಿಸಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಆ ಕಿತ್ತೂರಿನ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿದ್ದ ರಾಯಣ್ಣನ ಆತ್ಮ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ. ಸಂಗೊಳ್ಳಿ ರಾಯಣ್ಣ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ದಂಗೆಯಲ್ಲಿ ಭಾಗವಹಿಸಿ ಬ್ರಿಟಿಷರಿಂದ ಬಂಧಿಸಲ್ಪಟ್ಟ ನಂತರ ಅವರನ್ನ ಬಿಡುಗಡೆ ಮಾಡುತ್ತಾರೆ. ಆದರೆ ರಾಯಣ್ಣ ಯಾವತ್ತೂ ಬ್ರಿಟಿಷರ ವಿರುದ್ಧ ಹೋರಾಡಲು ನಿಲ್ಲಿಸಲಿಲ್ಲ. ಸ್ಥಳೀಯ ಜನರನ್ನೇ ಒಂದುಗೂಡಿಸಿ ಒಂದು ಸಂಘ ಕಟ್ಟಿ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧದ ಯುದ್ಧವನ್ನು ಪ್ರಾರಂಭಿಸುತ್ತಾರೆ. ಗೆರಿಲ್ಲಾ ಯುದ್ಧದ ಸರದಾರ ಅಂದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ. ಸರ್ಕಾರಿ ಕಚೇರಿಗಳನ್ನ ಸುಟ್ಟು ಹಾಕಿದರು. ಬ್ರಿಟಿಷ್ ಸೈನ್ಯವನ್ನು ದಾರಿ ತಪ್ಪಿಸಿ ಖಜಾನೆಯನ್ನು ಲೂಟಿ ಮಾಡುತ್ತಾರೆ. ಬ್ರಿಟಿಷ್ ಸೈನ್ಯವು ಸಂಗೊಳ್ಳಿ ರಾಯಣ್ಣನನ್ನು ಬಹಿರಂಗ ಯುದ್ಧದಡಿಗೆ ಸೋಲಿಸಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ಮೋಸದಿಂದ ಬೆನ್ನಚ್ಚಿ ಹಳ್ಳದಲ್ಲಿ ಸ್ನಾನ ಮಾಡುತ್ತಿರುವಾಗ ಆತನ ಮಾವ ಲಕ್ಷ್ಮಣರಾಯನ ಸಹಾಯ ಪಡೆದು ಏಪ್ರಿಲ್ ಹದಿನೆಂಟುನೂರ ಮೂವತ್ತರಲ್ಲಿ ಬಂಧಿಸಿದರು. ರಾಯಣ್ಣನನ್ನು ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ಜನರ ಮುಂದೆ ಗಲ್ಲಿಗೇರಿಸಲಾಯಿತು. ರಾಯಣ್ಣನ ಸಮಾಧಿ ನಂದಗಡದಲ್ಲಿದೆ. ಸಂಗೊಳ್ಳಿ ರಾಯಣ್ಣನ ಆತ್ಮ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ ರಾಯಣ್ಣನ ಸಮಾಧಿ ಮೇಲೆ ಆಲದ ಮರ ನೆಡುತ್ತಾನೆ. ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯದಂದು ಹುಟ್ಟಿ ಗಣರಾಜ್ಯೋತ್ಸವದಂದು ನಿಧನರಾದರು.